ನಮ್ಮ ಪತ್ರಿಕೆಯ ವ್ಯವಸ್ಥಾಪಕ ಸಂಪಾದಕರು ಶ್ರೀಯುತ ಗಂಗಾಧರ್ ಹಿರೇಗೋತರು ತಮ್ಮ ಬದಿಗೆ ಕೇಳಿದಾಗ ನೀವು ಎರಡು ವಿಚಾರಗಳನ್ನು ನಮ್ಗೆ ಹೊಸದಾಗಿ ನಿಮ್ಮ ಕಡೆಯಿಂದ ನಾವು ಕೇಳಿದ್ದೀವಿ ಇವತ್ತು. ಒಂದು ಏನಂತ ಹೇಳಿದ್ರೆ, ಜಿಲ್ಲೆ ವಿಭಜನೆ ಆಗಲೇಬೇಕಂತ ಹೇಳ್ತಿದ್ರಿ, ಆದರೆ ಜಿಲ್ಲಾ ಕೇಂದ್ರ ಆಮೇಲೆ ಆಲೋಚನೆ ಮಾಡುವ ಅಂತ ಹೇಳಿದ್ರಿ.
ಹೌದು
ಇದು ನನಗೆ ನಾನು ಕೇಳಿದ್ದು ಫಸ್ಟು ಟೈಮ್ ನಿಮ್ಮ ಕಡೆಯಿಂದ ಮಾತು. ಯಾಕಂತ ಹೇಳಿದ್ರೆ ಅದ್ರ ಜೊತೆಗೆ ಜೋಯಿಡಾ ನಮಗೆ ಬರ್ಲಿಕ್ಕೆ ಇಲ್ದಿದ್ರು ತೊಂದರೆ ಇಲ್ಲ, ಅದನ್ನಾದರೂ ಬಿಟ್ಟು ನಾವು ಮಾಡಬೇಕು ಅಂತೇಳಿ ಹೇಳಿದ್ರಿ.
ಹೌದು.
ಈ ಮಾತಿನ ಹಿಂದೆ ನಿಮ್ಗೇನಾದರೂ ಈಗ ಪಕ್ಕದಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವರು ಶಿವರಾಮ್ ಹೆಬ್ಬಾರ್ ಇದ್ದಾರೆ, ಅವರು ಸಹ ಪರೋಕ್ಷವಾಗಿ ಯಲ್ಲಾಪುರ ಜಿಲ್ಲೆಗೆ ಜಿಲ್ಲಾ ಕೇಂದ್ರಕ್ಕೆ ಅವರು ಒತ್ತಾಯ ಮಾಡ್ತಾರೆ ಅನ್ನೋ ಗೊತ್ತಿಲ್ಲ. ಯಾವ ಕಾರಣಕ್ಕಾಗಿ ಈಗ ನೀವು ನಿಮ್ಮ ಟಾಪಿಕನ್ನು ಚೇಂಜ್ ಮಾಡ್ತಾ ಇದ್ದೀರಿ?
ಇದನ್ನು ಹೇಳಲಿಕ್ಕೆ ಕಾರಣ ಕೇಳಿದ್ರೆ, ಜಿಲ್ಲೆ ವಿಭಜನೆ ಆಗಬೇಕಂತಕ್ಕಂಥ ವಿಚಾರದಲ್ಲಿ ನಾವು ಹೊರಟಾಗ ಇದಕ್ಕೆ ಗೊಂದಲ ಆಗಬಾರ್ದು ಅಂತೇಳಿ ಯಲ್ಲಾಪುರದವ್ರು ಮೊದಲೇ ಕೇಳಿದ್ರು ಯಲ್ಲಾಪುರ ಜಿಲ್ಲೆ ಆಗ್ಬೇಕಂತೇಳಿ, ಹಳಿಯಾಳದವ್ರು ನಂತರ ಕೇಳಿದ್ರು ಅವರೊಂದು ಜಿಲ್ಲೆ ಆಗ್ಬೇಕಂತೇಳಿ, ನಾಳೆ ಮುಂಡಗೋಡದವ್ರು ಕೇಳ್ತಾರೆ ಅವರೊಂದು ಜಿಲ್ಲೆ ಆಗ್ಬೇಕಂತೇಳಿ, ಇನ್ನೊಂದು ಸ್ವಲ್ಪ ದಿವಸ ಜೋಯ್ಡಾ ಅವರೊಂದು ಜಿಲ್ಲೆ ಆಗ್ಬೇಕಂತಾರೆ. ಹೀಗಾಗಿ ಎಲ್ಲರೂ ಜಿಲ್ಲೆಗಳನ್ನು ಕೇಳ್ತಾ ಹೋದರೆ ನಾವು ಹೊರಟಂಥ ವಿಚಾರ ಮತ್ತು ನಾವು ಪ್ರಯತ್ನ ಪಟ್ಟಂಥ ಏನು ಶ್ರಮ ಇದೆಯಲ್ಲ ಅದು ಅಲ್ಲಿಗೆ ಕರಗೋಗ್ಬಾರ್ದಂತೆ. ಇವೆಲ್ಲ ಕೂಡ ಒಂದು ಆಗಿ ನಾವು ಅದಕ್ಕೆ ಹೋರಾಟಕ್ಕೆ ಹೋದರೆ ಮಾತ್ರ ಅದಕ್ಕೊಂದು ಬಲ ಬರ್ತದೆ ಅಂತಕ್ಕಂಥ ಉದ್ದೇಶದಲ್ಲಿ ನಾವು ನಮ್ಮ ಅಭಿಪ್ರಾಯಗಳನ್ನು ಯಲ್ಲಾಪುರ ಸಮಿತಿಯ ಜೊತೆ ಕೂತು ನಾವು ಚರ್ಚೆ ಮಾಡಿದ್ವಿ. ಹಳಿಯಾಳಕ್ಕೆ ಹೋಗಿ ಚರ್ಚೆ ಮಾಡಿದ್ರೆ ಆವತ್ತು ನಮಗೆ ರಾಜ್ಯದ ಉಳಿವು ಸಿಗಲಿಲ್ಲ, ಉಳಿದವರು ಸಿಕ್ಕಿದ್ರು. ದಾಂಡೇಲಿ ತಾಲೂಕು ಆಗ್ಬೇಕಂತ ಹೋರಾಟದಲ್ಲಿ ನಾವೇ 2 ದಿನ ಹೋಗಿ ಹೋರಾಟದಲ್ಲಿ ಕೂತ್ಕೊಂಡಿದ್ವಿ, ದಾಂಡೇಲಿ ತಾಲೂಕು ಸೂಕ್ತವಾಗಿದೆ ಅಂತೇಳಿ. ಹೀಗಾಗಿ ಎಲ್ಲ ತಾಲೂಕಿನ ಜೊತೆಗೆ ನಾವು ಸೇರಿ ಇದು ಒಂದು ಅಭಿಪ್ರಾಯ ಹೊರಟಾಗ ಮಾತ್ರ ಇದು ಸಾಧ್ಯ. ಇವತ್ತು ಜೋಯಿಡಾ ಅಭಿವೃದ್ಧಿ ಆಗಲ್ಲ, ಅದಕ್ಕೆ ಕಾರಣ ಬೇರೆ ಇದೆ. ಹಿಂದಿನ ಸೂಪ ಏನಿದೆ, ಸೂಪ ಅದನ್ನು ತಾಲೂಕಾಗಿ ಇದನ್ನು ಡ್ಯಾಮ್ ಆಗಿದ್ದರಿಂದ ಅಲ್ಲಿ ಎಲ್ಲರನ್ನ ಕೂಡ ಜೊಯ್ಡಾಕ್ಕೆ ಸೇರಿಸಿ ಜೋಯಿಡಾ ಹೊಸ ತಾಲೂಕನ್ನು ಇದು ಜಿಲ್ಲೆ ಇದು ತಾಲೂಕನ್ನಾಗಿ ಮಾಡ್ತಾರೆ. ಆದರೆ ಅಂಥ ಆ ಪುನರ್ವಸತಿ ಸಂದರ್ಭದಲ್ಲಿ ಸರ್ಕಾರ ಸರಿಯಾಗಿ ಗಮನ ಕೊಟ್ಟು ಅವರಿಗೆ ಅಲ್ಲಿ ಮೂಲಭೂತ ಸೌಕರ್ಯಗಳು ಕೊಡದೇ ಇದ್ದಕ್ಕೆ ಇವತ್ತೇ ಜೋಯಿಡಾ ಹಿಂದುಳಿದು ಬಿಟ್ಟರೆ, ಇದು ಕಳೆದ ಸ್ವತಂತ್ರ ಸಿಕ್ಕ 75-80 ವರ್ಷದಲ್ಲಿ ಉಳಿದು ತಾಲೂಕುಗಳು ಹೆಂಗೆ ಹಿಂದುಳಿದಿದಾವಲ್ಲ ಆ ರೀತಿಯಲ್ಲಿ ಹಿಂದುಳಿದಂಥ ತಾಲೂಕು ಜೋಯಿಡಾ ಅಲ್ಲ.
ಅಂದರೆ ಈಗ ನಿಮ್ಮ ಅಭಿಪ್ರಾಯದ
ಜೊಯ್ಡಾದನ್ನು ಬೇಡ ಅಂತ ಹೇಳಿಲ್ಲ ನಾನು, ಅದಕ್ಕೆ ಆಮೇಲೆ ಮಾತಾಡುವ ಅಂತೇಳಿ, ಜೊಯ್ಡಾದ ಅಭಿಪ್ರಾಯವನ್ನು ಆಮೇಲೆ ಮಾತಾಡುವ ಅಂತೇಳಿ,
ಅಲ್ಲ, ಈಗ ನಿಮ್ಮ ಸರಿ ಸರ್, ಈಗ ನಿಮ್ಮ ಅಭಿಪ್ರಾಯದ ಪ್ರಕಾರ ಹೋಗೋದಾದರೆ ಒಂದು ವೇಳೆ ಹೊಸ ಜಿಲ್ಲೆ ರಚನೆ ಆಯಿತು ಅಂತ ಆದರೆ ಯಲ್ಲಾಪುರವಾಗಲಿ ಅಥವಾ ಹಳಿಯಾಳವಾಗಲಿ ಜಿಲ್ಲಾ ಕೇಂದ್ರ ಆದರೆ ನೀವು ಒಪ್ತೀರೋ ಹಾಗೆ?
ಆಮೇಲೆ ಚರ್ಚೆ ಮಾಡುವ ಅಂತೇಳಿ. ಈಗ ನಮ್ಮ ಹೋರಾಟದ ಉದ್ದೇಶ ಏನಾಗಬೇಕು, ಜಿಲ್ಲೆ ಎರಡು ಆಗ್ಬೇಕಂತಕ್ಕಂಥ ವಿಚಾರ. ನಾವು ಹೊರಟು ಜಿಲ್ಲೆ ವಿಚಾರ.
ಬಹುಶಃ ನಿಮ್ಮ ಪ್ರಯತ್ನ ನಿಮಗೆ ಇವರಿಬ್ಬರು ವಿರೋಧವಾಗಿದ್ದಾರೆ.
ಮೊನ್ನೆ ನಮ್ಮೊಬ್ಬ ಕೇಳಿದ ಅಲ್ಲ.
ಸೊ ಮೊದಲು ನಾವು ಮೂರು ಜನ ಒಂದಾಗುವ ಅನ್ನುವ ಆಮಿಷ ಏನಿದೆಯಲ್ಲ ಈ ಸಂದರ್ಭದಲ್ಲಿ ಕಂಡು ಬರ್ತದೆ ಅಂತ ಅನಿಸ್ತದೆ, ನಾವು ಒಟ್ಟಾಗಿರೋಣ ಅಂಥೇಳಿ.
ಹೌದು ಹೌದು
ಸೊ ಇವತ್ತು ನೀವು ಹೇಳಿದ ಹಾಗೇನೆ
ಸರ್ ಸರ್ ಇದೊಂದು ಯಲ್ಲಾಪುರದ ಇದು ಬಂದಿದ್ದು ನನಗೆ. ಅದಕ್ಕಿಂತ ವಿಷಯ ಹೆಬ್ಬಾರವರು ಇದಾಗೋಕ್ಕಿಂತ ಮುಂಚಿತವಾಗಿಯೇ ಅಕ್ಟೋಬರ್ ಇದರಲ್ಲಿ ನಮ್ಮ ತಹಶೀಲ್ದಾರ್ ಕಡೆಯಿಂದ ಬಂದಿದ್ದು ನಾನು.
ಸರ್, ನನ್ನ ಪ್ರಶ್ನೆ ಏನು ಕೇಳಿದ್ರೆ, ನಾವು ಎಲ್ಲ ತಾಲೂಕು ಸೇರಿ ಈ ಜಿಲ್ಲೆಗಾಗಿ ಹೋರಾಟ ಮಾಡೋದು. ಹಾಗಾಗಿ ಎಲ್ಲ ತಾಲೂಕಿಗೂ ನಾವು ವಿನಂತಿ ಮಾಡಿದ್ದೇವೆ, ನಿಮ್ಮೆಲ್ಲರ ಸಹಕಾರ ಬೇಕು, ಜಿಲ್ಲೆ ಎರಡಾಗಬೇಕು, ಅಭಿವೃದ್ಧಿ ಆಗಬೇಕು, ಅನೇಕ ವ್ಯವಸ್ಥೆಗಳು ನಮ್ಗೆ ಆಗಬೇಕು. ಒಂದು ಸಾಮಾನ್ಯ ವ್ಯಕ್ತಿ ಕೂಡ ಜಿಲ್ಲಾ ಕೇಂದ್ರ ಹೋಗಿ ಬರಲಿಕ್ಕೆ ಅತಿ ಕಡಿಮೆ ಸಮಯದಲ್ಲಿ ಅತಿ ಕಡಿಮೆ ಖರ್ಚಿನಲ್ಲಿ ಹೋಗಿ ಬರ್ತಕ್ಕಂಥ ವ್ಯವಸ್ಥೆ ಆಗಬೇಕು. ಈಗ ನಾವು ಕಿಲೋಮೀಟ್ರು ದೂರ ಅಳತೆ ಮಾಡ್ತಾ ನಾವು ಈಗ ಮೇಲೆ ಘಟ್ಟದ ಮೇಲಿನ ತಾಲೂಕು ನಾವು ಒಂದೊಂದು ನಾವು ಹೇಳ್ತಾ ಹೋದರೆ ಈಗ 7 ಜಿಲ್ಲೆಯವರು 7 ತಾಲೂಕು 7 ಜಿಲ್ಲೆ ಕೇಳ್ತಾರೆ. ಹಾಗೆ ಆ ರೀತಿ ಆಗಬಾರ್ದು. ನಮ್ಮ ಹೋರಾಟ ಕುಕ್ಕಬೇಕಂತಂದರೆ ನಾವು 7 ತಾಲೂಕರು ಕೇಳಬೇಕು. ನಮ್ಮ ಹೋರಾಟ ಯಶಸ್ವಿ ಆಗ್ಬೇಕಂದ್ರೆ 7 ತಾಲೂಕರು ಒಂದಾಗಬೇಕು.
ಇಲ್ಲ, ಈಗ ನಾವು ನಮ್ಮ ಪತ್ರಿಕೆ ಅಭಿಪ್ರಾಯದಂತೆ ನಾವು ಹಾಕಿದ್ದೇವೆ, ಯಲ್ಲಾಪುರ ಮಧ್ಯವರ್ತಿ ಸ್ಥಳ. ಈಗ ನಾವು ಈಗ ಅಲ್ಲಿ ಪಟ್ಟಣ ಪಂಚಾಯಿತಿ ಇದೆ, ಅಲ್ಲ ಅಂತಹ ಹಿನ್ನೆಲೆ, ಅಭಿವೃದ್ಧಿಯ ಹಿನ್ನೆಲೆ ಇಲ್ಲ ಅಂದ್ಕೊಂಡು ಪರಿಗಣಿಸ್ಲಿಕ್ಕೆ ಆಗುದಿಲ್ಲ. ಯಾಕಂತಂದ್ರೆ ಜಿಲ್ಲೆ ಅಂತಂದ್ಮೇಲೆ ನಿಮ್ಮ ಸಿರ್ಸಿಯಲ್ಲಾಗುವಂತಹ ಏನು ಅಲ್ಲಿ ಇನ್ಫ್ರಾಸ್ಟ್ರಕ್ಚರ್ಗಳು ಆಗಬೇಕಾಗಿರುವಂತಹ ಈ ಜಿಲ್ಲೆಯ ಆಗಿ ಒಂದು ಜಿಲ್ಲೆಯ ಪರಿವರ್ತನೆ ಮಾಡಬೇಕಾಗಿರ್ಬೇಕಾದಂತಹ ಒಂದು ಸಂದರ್ಭ ಏನಿದೆ ಅಲ್ಲಿ, ಅದರ ಹಿಂದುಗಡೆ ಇರುವಂತಹ ಏನೇನು ಸರ್ಕಾರದ ನಿಮ್ಗೆ ಅವಕಾಶ ಮಾಡಿಕೊಡ್ತದೆ, ಅದೇ ಅವಕಾಶವನ್ನ ಇಲ್ಲಿಯೂ ಸಹ ಮಾಡ್ಬೋದು ಅದನ್ನ. ಓಕೆ, ಸೊ ಆದ್ರೆ ಏನು, ನೀವೆಲ್ಲರೂ ಇವತ್ತು ಮಟ್ಟಿಗೆ ನೀವು ಪ್ರಯತ್ನ ಪಡ್ತಿರೋದು ಈ ಪ್ರಾದೇಶಿಕತೆಯನ್ನ ನಮಗೆ ಜಿಲ್ಲಾ ಕೇಂದ್ರ ದೂರ ಆಗಬಾರ್ದು ಅನ್ನುವುದ ಒಂದು ಅದರ ಮೂಲ ಉದ್ದೇಶ ಏನಿದೆಯಲ್ಲ, ಆ ಮೂಲ ಉದ್ದೇಶಕ್ಕೆ ತಗೊಂಡ್ರೆ ಹಾಗೆ ನೋಡಿದ್ರೆ ಯಲ್ಲಾಪುರನೇ ಸೂಕ್ತವಾದಂತಹ ಸಾಮಾನ್ಯವಾಗಿ ಎಲ್ಲರೂ ಒಪ್ಕೊಳ್ಳುವಂಥದ್ದು. ಇವನ್ನ ಜೊಯ್ಡಾದವರು ಒಪ್ಕೊಳ್ಳುವಂತಹ ಸಂದರ್ಭಗಳಿವೆ. ಯಾಕಂತಂದ್ರೆ ಜೊಯ್ಡಾದಿಂದ ಒಂದು ಸೇತುವೆಯನ್ನ ನಿಮ್ಮ ಯಲ್ಲಾಪುರದ ಆ ಹತ್ತಿರದ ಗಡಿ ಪ್ರದೇಶಕ್ಕೆ ನಿರ್ಮಿಸಿಕೊಟ್ರೆ 22 ಕಿಲೋಮೀಟರ್ ಉಳಿತಾಯ ಆಗುವಂತಹ ಸಂದರ್ಭಗಳು ಇದೆ.
ಶಿವಪುರ ಮಾಡೋದು 22 ಕಿಲೋಮೀಟರ್ ಹತ್ತಿರ ಆಯ್ತದೆ.
ಸೊ ಈ ದಿಶೆಯಲ್ಲಿ, ಈ ವಿಷಯದಲ್ಲಿ ತಮ್ಮ ಅಭಿಪ್ರಾಯ ಏನು?
ಈಗಾಗಲೇ ಸಿರ್ಸಿ ಜಿಲ್ಲೆ ಆಗಲಿಕ್ಕೆ ಎಲ್ಲ ರೀತಿಯ ಅರ್ಹತೆಯನ್ನು ಹೊಂದಿದೆ ಅನ್ನೋದನ್ನು ನಾನಿಲ್ಲಿ ಹೇಳ್ತೇನೆ. ಸುಮಾರು 300 ಎಕರೆಯ ಪ್ರದೇಶದಲ್ಲಿ ಇವತ್ತು ಸರ್ಕಾರಿಯ ಕಟ್ಟಡಗಳು ಮತ್ತು ಆ ಒಂದು ವ್ಯವಸ್ಥೆ ಇವತ್ತು ಸುಮಾರು 300 ಎಕರೆ ಜಾಗದಲ್ಲಿ ಈಗಾಗಲೇ ಇದೆ, ಇನ್ಫ್ರಾಸ್ಟ್ರಕ್ಚರ್ ಇದೆ. ಮೊನ್ನೆ ದಿನ ಕೂಡ ಜಿಲ್ಲಾ ಕಾರಾಗೃಹಕ್ಕೆ 5 ಎಕರೆ 10 ಗುಂಟೆ ಜಾಗವನ್ನು ಪುನಃ ಮೊನ್ನೆ ದಿನ ಜಿಲ್ಲಾಧಿಕಾರಿ ಸ್ಯಾಂಕ್ಷನ್ ಮಾಡಿದರು. ನಮ್ಮಲ್ಲಿ ಇತ್ತು ಜಾಗ, ರಿಸರ್ವ್ ಜಾಗ ಇತ್ತು. ಈಗ ಜಿಲ್ಲಾಧಿಕಾರಿಗಳ ಕಚೇರಿ ಆಗಬೇಕು, ಅದಕ್ಕೂ ಕೂಡ ಒಂದು ಪ್ರಮುಖವಾದ ಸ್ಥಳವನ್ನು ಗುರುತು ಮಾಡಿ ಈಗಾಗಲೇ ಆ ಪ್ರಸ್ತಾವನೆ ಕೂಡ ನಾವು ಕಳಿಸಿದ್ದೇವೆ. ಹಾಗಾಗಿ ಏನಕ್ಕೆ ಅಂದರೆ 90% ಈಗಾಗಲೇ ಜಿಲ್ಲೆಗೆ ಏನೇನು ಅನುಕೂಲಗಳಾಗಬೇಕು, ಜಿಲ್ಲೆಗೆ ಯಾವ್ಯಾವ ರೀತಿಯ ಕಟ್ಟಡಗಳು ಬೇಕು, ಯಾವ ರೀತಿಯ ಸ್ಥಳಗಳು ಬೇಕು, ಇವೆಲ್ಲವೂ ಕೂಡ ಈಗಾಗಲೇ ಆಗಿದೆ. ಈಗ ಅವ್ರಿಗೆ ಎಲ್ಲ ಪರ ಆಗೋದನ್ನು ನಾನು ಪ್ರಬಲ ವಿರುದ್ಧ ಅಂತ ಹೇಳೋದಿಲ್ಲ. ಇದು ಪುನಃ ಪ್ರಾರಂಭಿಕ 1ನೇ ಕ್ಲಾಸಿಗೆ ಮತ್ತು ಫಸ್ಟ್ ಪ್ರಾರಂಭ ಮಾಡಬೇಕು. ನಮಗೆ 100 ರೂಪಾಯಿ ಕೊಟ್ಟರೆ ಇಲ್ಲಿ ಈಗಿನ ಕೆಲಸ ಮುಗಿತಾಯ್ತೋ, ಇದು ಮತ್ತು 1000 ಕೊಟ್ಟು ಮತ್ತೆ ಪ್ರಾರಂಭ ಮಾಡೋಕ್ಕಾಗ್ತದೆ. ಹಾಗಾಗಿ ಇಷ್ಟೆಲ್ಲ ವ್ಯವಸ್ಥೆ ನಮ್ಮಲ್ಲಿ ಇರೋದ್ರಿಂದ, ಅಂದರೆ ಅವ್ರು ಕೇಳಿದ ಬಗ್ಗೆ ನಮ್ಮ ತಪ್ಪು, ನಾನು ಆಕ್ಷೇಪ ಅಂತ ಯಾರಿಗೂ ಹೇಳಿಲ್ಲ ಇವತ್ತಿಗೂ.
ಯಲ್ಲಾಪುರದೇವರು ಇವರು ಇವರೆಲ್ಲ ನಮ್ಮ ಮುಂದೆ ನಮ್ಮ ಜಿಲ್ಲೆಗೆ ಬರೋರು. ಹಿಂದೆ ಕೂಡ ಕದಂಬ ಜಿಲ್ಲೆ ಆಗ್ಬೇಕು ಅನ್ನೋದೊಂದು ನಿಮ್ಮ ಪತ್ರಿಕೆಯಲ್ಲಿ ಕೂಡ ನಾನು ಓದಿದೆ. ನಿಮ್ಮ ಅಭಿಪ್ರಾಯ ಏನು ಕೇಳಿದ್ರು, ನಾವು ಅಡ್ಡಿಲ್ಲ ಅಂತ. ಇನ್ನು ನಮ್ಮಲ್ಲಿ ಕೆಲವು ವಿಚಾರವಾದಿಗಳು ಹೇಳಿದ್ರು, ಇದು ಮಯೂರವರ್ಮ ಜಿಲ್ಲೆ ಆಗ್ಬೇಕು, ನಿಮ್ಮ ಅಭಿಪ್ರಾಯ ಏನು ಕೇಳಿದ್ರು, ಅಡ್ಡಿಲ್ಲ ಅಂದ್ವಿ ನಾವು. ಒಂದಿನ ನಾವು ಮುಂಡಗೋಡದಲ್ಲಿ ಹಿಂಗೆ ಒಂದು ಕಾರ್ಯಕ್ರಮ ಮಾಡ್ಬೇಕಾದ್ರೆ ಒಬ್ರು ಕಾತೂರ ಯಾಕೆ ಜಿಲ್ಲೆ ಆಗ್ಬಾರ್ದು ಕೇಳಿದ್ರು, ಸರಿ ಇದೆ ಅಂದೆ ನಾವು. ಅಂದರೆ ನಾವು ಯಾರನ್ನ ದ್ವೇಷ ಮಾಡಿ ಯಾರನ್ನ ಇನ್ನೊಬ್ಬರು ತೆಗೆದು ನಾವು ಜಿಲ್ಲೆ ಮಾಡಲಿಕ್ಕೆ ಹೊರಟಂಥ ಉದ್ದೇಶ ಅಲ್ಲ. ನಮ್ಮ ಉದ್ದೇಶ ವಿಚಾರ ನಾವು ಪ್ರಾರಂಭಿಕವಾಗಿ ಹೇಳಿದ್ದೇವೆ, ಅಭಿವೃದ್ಧಿ ಮತ್ತು ಅನುಕೂಲಕ್ಕಾಗಿ ಈಗಾಗಲೇ ಶಿರಸಿ ಕೇಂದ್ರ ಸ್ಥಾನವಾಗಿರೋದ್ರಿಂದ 90% ಕಟ್ಟಡಗಳು ಮತ್ತು ಸ್ಥಳದ ವ್ಯವಸ್ಥೆ ಇರೋದ್ರಿಂದ ಇನ್ನೂ ನಮ್ಮ ಸುಮಾರು 140 150 ಎಕರೆ ನಮ್ಮ ಕೈಲಿ ರೆವಿನ್ಯೂ ಜಾಗ ಇರೋದ್ರಿಂದ ಸರ್ಕಾರದ ಬೇರೆ ವಸತಿಗಳು, SP office ಅಂದರೆ SP ಆಫೀಸಿಗೆ ಸ್ಥಳ, ಇವೆಲ್ಲವನ್ನು ಕೂಡ ನಾವು ಈಗಾಗಲೇ ಪಾಯಿಂಟ್ ಔಟ್ ಮಾಡೋದನ್ನು ಕೂಡ ಪ್ರಸ್ತಾವನೆಯನ್ನು ಕೊಟ್ಟಿದ್ದೇವೆ. ಹಾಗೆ ನಮ್ಮ ಸ್ಥಳ ಗಿಳ ಎಲ್ಲ ವ್ಯವಸ್ಥೆ ಇರೋದ್ರಿಂದ ಇದಕ್ಕೆ ನೀವು ಒಪ್ಪಿದರೆ ಆದಷ್ಟು ಶೀಘ್ರದಲ್ಲಿ ಎಲ್ಲರೂ ಸೇರಿ ಒಂದು ಜನಜಾಗೃತಕ್ಕಿಂತ ಹೆಚ್ಚಾಗಿ ನಮ್ಮ ಹಕ್ಕು, ನಮ್ಮ ಬೇಡಿಕೆ, ವಾಸ್ತವಿಕ ಸತ್ಯಾಸತ್ಯ ಸಂಗತನ್ನು ನಾವು ಸರ್ಕಾರದ ಮುಂದೆ ನಾವು ಹೋರಾಡಲಿಕ್ಕೆ ನಮಗೆ ಅವಕಾಶ ಆಗ್ತದೆ ಅಂತಕ್ಕಂಥದ್ದನ್ನು ಇನ್ನೊಮ್ಮೆ ಇವೆಲ್ಲ ತಾಲೂಕುಗಳಿಗೆ ನಾನು ತಮ್ಮ ಈ ಮಾಧ್ಯಮದ ಮುಖಾಂತರ ನಾನು ವಿನಂತಿಸಿಕೊಳ್ತಾ, ಮುಂದಿನ ದಿನಗಳಲ್ಲಿ ಶಿರಸಿ ಜಿಲ್ಲೆ ಅತಿ ಶೀಘ್ರದಲ್ಲೇ ಆಗಲಿ, ಜಿಲ್ಲೆ ವಿಭಜನೆ ಆಗಲಿ, ಆ ವಿಭಜನೆಗೆ ನಮ್ಮ ಹೋರಾಟ ನಿಲ್ಲೋದಿಲ್ಲ ಅಂತಕ್ಕಂಥ ಮಾತನ್ನು ಇನ್ನೊಮ್ಮೆ ನಾನು ಇಲ್ಲಿ ವ್ಯಕ್ತಪಡಿಸ್ತೀನಿ.
ಈಗ ನಿಮ್ಮ ಒಂದು ವಿಚಾರ, ಈಗ ನಿಮ್ಮ ಹೋರಾಟ ಬಹುತೇಕ ಯಾವುದೇ ಹೋರಾಟಗಳ ಒಂದು ಯಶಸ್ವಿನ ದಾರಿಗೆ ಹೋಗಬೇಕಾದ್ರೆ ಅದಕ್ಕೆ ರಾಜಕೀಯವಾಗಿ ಮತ್ತು ಆಡಳಿತ ವ್ಯವಸ್ಥೆಯ ಬೆಂಬಲ ಇರಲೇಬೇಕಾಗುವಂಥದ್ದು.
ಬಹುಶಃ
ಈಗ ನಾವು ಗಮನಿಸಿದ ಹಾಗೆ ಈಗಿನ ಸ್ಪೀಕರು, ಹಿಂದಿನ ಜಿಲ್ಲಾ ಉಸ್ತುವಾರಿ ಸಚಿವರಿದ್ದರು, ಮಧ್ಯದಲ್ಲಿ ಶಾಸಕರಾದವರು ವಿಶ್ವೇಶ್ವರ ಹೆಗಡೆ ಕಾಗೇರಿಯವರು ನೇರವಾಗಿ ಅಥವಾ ಪರೋಕ್ಷವಾಗಿ ಅದು ಜಿಲ್ಲೆಗೆ ಬೆಂಬಲ ಕೊಡ್ತಾ ಇದ್ದಾರೆ ಅಂತ ನಾವು ತಿಳ್ಕೊಂಡಿದ್ದೇವೆ, ಬಹುತೇಕ ಜನರಲ್ಲಿ ತಿಳ್ಕೊಂಡಿದ್ದಾರೆ. ಆದರೆ ನಿಮ್ಮದೇ ಭಾಗದಲ್ಲಿ ಒಬ್ಬರು ಸಂಸದರಿದ್ದಾರೆ. ಇಷ್ಟು ಇದುವರೆಗೂ ನಾವು ಕೇಳಿದಾಗೆ ಜಿಲ್ಲೆ ವಿಭಜನೆ ಬಗ್ಗೆ, ಅದು ಸಿರ್ಸಿಯಲ್ಲಿ ಇದ್ಕೊಂಡು ಅವರ ಕೇಂದ್ರ ಸ್ಥಾನ ಅಲ್ಲೇ ಸಿರ್ಸಿಯಲ್ಲಿ, ಸಿರ್ಸಿ ಜಿಲ್ಲೆ ಆಗೋ ಬಗ್ಗೆ ಅವರೆಲ್ಲೂ ಮಾತೆತ್ತಿಲ್ಲ. ಯಾಕೆ ಈ ರೀತಿ ಇದಿದೆ? ಅವರಿಂದ ಒಂದು ರೀತಿ ಭಿನ್ನ ಸ್ವರನೋ ಅಥವಾ ಜಿಲ್ಲೆ ವಿಭಜನೆ ಬಗ್ಗೆ ನಿರ್ಲಿಪ್ತತೆನೋ ಏನಂತ ನೀವೇನು ತಿಳ್ಕೊಂಡಿದ್ರಿ?
ನಿರ್ಲಿಪ್ತತೆ.
ಸ್ವತಂತ್ರಕ್ಕಿಂತ ಪೂರ್ವದಿಂದ ಸ್ವತಂತ್ರ ಸಿಕ್ಕ ನಂತರವರೆಗೂ ಇವತ್ತು ಕಾರವಾರ ಏನಿದೆ, ಹಿಂದೆ ರಸ್ತೆ ಸಂಪರ್ಕಗಳು ಸಂಚಾರಗಳು ಕಡಿಮೆ ಇದ್ವು. ನಮ್ಮಲ್ಲಿರ್ತಕ್ಕಂಥ ವಾಣಿಜ್ಯ ಬೆಳೆಗಳು ಇವತ್ತು ಮಹಾರಾಷ್ಟ್ರ, ಬೊಂಬೈ ಬೇರೆ ರಾಜ್ಯಗಳಿಗೆ ಕಳಿಸ್ಬೇಕಾದ್ರೆ ರಸ್ತೆ ಸಂಪರ್ಕ ಕಡಿಮೆ ಇರೋದ್ರಿಂದ ನಮ್ಮ ಈ ಭಾಗದ ಏನು ಸಿರ್ಸಿ, ಸಿದ್ದಾಪುರ, ಯಲ್ಲಾಪುರ ಈ ಭಾಗದಷ್ಟು ಚಕಡಿ ಗಾಡಿಯಲ್ಲಿ ಬಂದು ಕದಗಾಲದಲ್ಲಿ ಅನ್ಲೋಡ್ ಆಗ್ತಿತ್ತು. ಅಲ್ಲಿಂದ ಅದು ಕಾರವಾರಕ್ಕೆ ಬಂದು ಕಾರವಾರದಿಂದ ಬೋಟ್ಗಳ ವ್ಯವಸ್ಥೆ ಮುಖಾಂತರ ಅದು ವಿದೇಶಗಳಿಗೆ ರಫ್ತಾಗುವಂಥ ವ್ಯವಸ್ಥೆ ಇತ್ತು. ಹಾಗಾಗಿ ಅಂದಿನ ವ್ಯವಸ್ಥೆಗೆ ತಕ್ಕಾಗಿ ಕಾರವಾರನ ಕೇಂದ್ರ ಸ್ಥಾನವಾಗಿ ಇಟ್ಟಿದ್ದರು. ತದನಂತರದ ದಿನಗಳಲ್ಲಿ ಪ್ರಜಾಪ್ರಭುತ್ವ ವ್ಯವಸ್ಥೆ, ಇಲ್ಲಿಯ ಜನಸಂಖ್ಯೆ,
ಅಲ್ಲಲ್ಲ, ಈಗ ನೇರವಾಗಿ ಬರಬೇಕಾದ ನಮ್ಮ ಪ್ರಶ್ನೆ ಏನು ಕೇಳಿದ್ರೆ, ಎಸ್,
ನಮ್ಮ ಪ್ರಶ್ನೆ ಇದೆ ಈಗ. ಅನಂತ್ ಕುಮಾರ್ ಹೆಗಡೆ ಅವರು ಸಿರ್ಸಿ ಜಿಲ್ಲೆ ಬಗ್ಗೆ, ನಾನು ಬೇರೆ ಕಡೆ ಹೇಳ್ತೇನೆ, ಸಿರ್ಸಿ ಜಿಲ್ಲೆ ಆಗೋದ್ರ ಬಗ್ಗೆ ಯಾಕೆ ಅವರು ಇದುವರೆಗೂ ನಿಮ್ಮ ಪರವಾಗಿ ಮಾತಾಡ್ತಾ ಇಲ್ಲ?
ಅಲ್ಲೇ ಬಂದೆ.
ಕೌರವರಿಗೂ ಭಾವ ಪಾಂಡವರಿಗೂ ಭಾವ ಆಗುವ ಮನಸ್ಥಿತಿ ಏನಿದೆಯಲ್ಲ, ಅದು ಯಾಕೆ ಪ್ರದರ್ಶನ ಮಾಡ್ತಾ ಇದ್ದಾರೆ ಅನ್ನೋದು.
ಇದು ಇಷ್ಟೆಲ್ಲ ಅವ್ಯವಸ್ಥೆಗೆ ಕಾರಣ ರಾಜಕಾರಣಿಗಳ ಇಚ್ಛಾಶಕ್ತಿ ಕೊರತೆ ಅನ್ನೋದನ್ನು ನೇರವಾಗಿ ಹೇಳ್ತೇನೆ. ಇಲ್ಲಿಯ ಕಳೆದ 75 ವರ್ಷಗಳಿಂದಲೂ ಕೂಡ ಅವರು ಇವರು ಆ ಪಕ್ಷ ಅಂತ ನಾನು ಹೇಳಲಿಕ್ಕೆ ಹೋಗೋದಿಲ್ಲ. ಇದು ರಾಜಕೀಯ ಇಚ್ಛಾಶಕ್ತಿಗಳ ಕೊರತೆಯೇ ಕಾರಣ. ಇವತ್ತು ಇಷ್ಟೆಲ್ಲ ಈ ಜಿಲ್ಲೆ ವಿಸ್ತಾರವಾದ ಜಿಲ್ಲೆಗೆ ಇವತ್ತು ಈ ವ್ಯವಸ್ಥೆಗಳಾಗದೆ ಅನಾನುಕೂಲತೆಗೆ ಕಾರಣ ಆಗಿದೆ. ಅವರು ಯಾಕೆ ಸಂಸದರು ಮಾತ್ರ, ಸಂಸದರು ಕೂಡ ನಾವು ವಿನಂತಿಯನ್ನಾಗಿ ಹೋಗಿ ನಾವು ಅವ್ರಿಗೆ ಹೇಳಿದ್ವಿ. ಅವರು ನಮಗೆ ಕೆಲವು ಕಾರಣಗಳನ್ನು ಕೊಟ್ಟರು, ಅದನ್ನು ನಾನಿಲ್ಲಿ ಹೇಳಲಿಕ್ಕೆ ಬರೋದಿಲ್ಲ. ಆದರೆ ಯಾವುದೇ ಒಂದು ಊರು, ಯಾವುದೇ ಒಂದು ನಗರ, ಯಾವುದೇ ಒಂದು ಅಭಿವೃದ್ಧಿ ಆಗಬೇಕಾದ್ರೆ ಅಲ್ಲಿ ಅನೇಕ ಮೂಲಭೂತವಾದ ವ್ಯವಸ್ಥೆಗಳು ಬಂದಾಗ ಮಾತ್ರ ಅವರು ಅಭಿವೃದ್ಧಿ ಆಗಲಿಕ್ಕೆ ಸಾಧ್ಯ ಇದೆ. ನಾನು ಅವ್ರಿಗೆ ಕೇಳಿದೆ, ಉಡುಪಿಯನ್ನು 2 ತಾಲೂಕುಗಳನ್ನು ಹೊಡೆದು ಯಾಕೆ ಜಿಲ್ಲೆ ಮಾಡಿದ್ರು ದಕ್ಷಿಣ ಕನ್ನಡವನ್ನು ಅನ್ನೋ ಪ್ರಶ್ನೆಯೂ ಕೂಡ ಕೇಳಿದೆ. ಅದಕ್ಕೆ ಅವ್ರು ಬೇರೆ ಬೇರೆ ವಿಚಾರಗಳನ್ನು ನಮ್ಗೆ ಹೇಳಿದ್ರು. ಅಲ್ಲಿ ರೆವೆನ್ಯೂ ಇನ್ಕಮ್ ಆಗಿದೆ, ಅಲ್ಲಿ ಶಿಕ್ಷಣ ಕ್ಷೇತ್ರ ಹೀಗಿದೆ, ಮೆಡಿಕಲ್ ಆಗಿದೆ ಅಂತೇಳಿ. ಇವತ್ತು ಮಣಿಪಾಲ್ ಅನ್ನೋದು ಒಂದು ಏನಿಲ್ಲದ ಬೋಳು ಗುಡ್ಡ ಇವತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಇವತ್ತದು ಒಂದು ಪ್ರಖ್ಯಾತಿ ಹೊಂದಿದೆ. ಅದಕ್ಕೆ ಕಾರಣ ಅಲ್ಲಿಯ ಉದ್ಯಮಿದಾರರಿರ್ಬೋದು, ರಾಜಕಾರಣಿಗಳಿರ್ಬೋದು, ಅಲ್ಲಿಯ ಸಮಾಜ ಸೇವಕರಿರ್ಬೋದು. ಆ ಇಚ್ಛಾಶಕ್ತಿ ಇವತ್ತು ಆ ಮಟ್ಟಕ್ಕೆ ತೊಗೊಂಬಂದಿದೆ. ಹಾಗೆ ಇಲ್ಲಿ ಇಚ್ಛಾಶಕ್ತಿ ಕೊರತೆಯೇ ನಾನು ಹೇಳೋದು ನಿಮಗೆ, ಆ ಇಚ್ಛಾಶಕ್ತಿ ಕೊರತೆಯೇ ಇಲ್ಲಿ ಹಿಂದುಳಿದಕ್ಕೆ ಕಾರಣ.
ಮತ್ತೊಂದು ವಿಚಾರ ನಿಮ್ಮ ಜೊತೆ ಮಾತಾಡೋದು ಏನಂತ ಹೇಳಿದ್ರೆ, ಈ ಬಜೆಟ್ ಪೂರ್ವದಲ್ಲಿ ಸಿರ್ಸಿ ಜಿಲ್ಲೆ ಹೋರಾಟ ಸ್ವಲ್ಪ ತೀವ್ರವಾಗಿತ್ತು.
ಹೌದು,
ಆವಾಗ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು ಒಂದು ಸಂದರ್ಭದಲ್ಲಿ ಒಂದು ಮಾತನ್ನು ಹೇಳಿದರು, ಎಲ್ಲೋ ಹಾದಿ ಬೀದಿಲಿ ನಿಂತೆಲ್ಲ ಹೋರಾಟ ಮಾಡಿದರೆ ಜಿಲ್ಲೆಯ ರಚನೆಗೆ ಸಾಧ್ಯ ಇಲ್ಲ, ಅದಕ್ಕೊಂದು ಸರಿಯಾದ ಪ್ಲ್ಯಾಟ್ಫಾರ್ಮ್ ಬೇಕಾಗತ್ತೆ, ಒಂದು ಸಂದರ್ಭಗಳು ಬೇಕಾಗತ್ತೆ. ಸದ್ಯ ನಮ್ಮ ಉತ್ತರ ಕನ್ನಡ ಜಿಲ್ಲೆ ವಿಭಜನೆ ಆಗುವ ಯಾವ ಇದು ಇಲ್ಲ ಅಂತ ಹೇಳಿದರು. ಅಂದರೆ ಈಗ ನೀವು ಅವರ ಅಭಿಪ್ರಾಯ ಪ್ರಕಾರ ನಿಮ್ಮದು ಹಾದಿ ಬೀದಿ ಹೋರಾಟನೋ ಅಥವಾ ರಾಜಕೀಯ ಹಿನ್ನೆಲೆ ಹೋರಾಟನೋ ಅಂತೇಳಿ?
ಹಾದಿ ಬೀದಿ ಹೋರಾಟವೂ ಅಲ್ಲ, ನಮ್ಮದು ರಾಜಕೀಯ ಹೋರಾಟವೂ ಅಲ್ಲ. ನಮ್ಮದು ಸತ್ಯ ಸಂಗತಿಗಳನ್ನು ನಾವು ಜನರಿಗೆ ತಿಳಿಸ್ಬೇಕಾದ್ರೆ ಹಾದಿ ಮತ್ತು ಬೀದಿಯಲ್ಲಿ ನಿಂತೇ ಹೋರಾಟ ಮಾಡಬೇಕಾಗ್ತದೆ. ನಮಗೆ ವಿಧಾನಸೌಧದ ಒಳಗಡೆ ಬಿಡೋದಿಲ್ಲ ಹೋರಾಟ ಮಾಡಲಿಕ್ಕೆ. ಹಾಗಾಗಿ ನಾವು ನಮ್ಮ ಹೋರಾಟ ಹಾದಿ ಮತ್ತು ಬೀದಿಗಳಲ್ಲಿ ನಿಂತೇ ಮಾಡಬೇಕು. ಮಹಾತ್ಮ ಗಾಂಧೀಜಿ ಉಪ್ಪಿನ ಸತ್ಯಾಗ್ರಹ ಮಾಡಿದರು, ಬೇರೆ ಬೇರೆ ಸತ್ಯಾಗ್ರಹ ಮಾಡಿದರು. AC ರೂಮಲ್ಲಿ ಕುಂತು ಎಲ್ಲೂ ಮಾಡಲಿಲ್ಲ ಅವರು, ಅವ್ರು ಹಾದಿ ಬೀದಿಯಲ್ಲೇ ಮಾಡಿದ್ದು. ಹಾಗಾಗಿ ಯಶಸ್ವಿ ಆಯಿತು, ಸ್ವತಂತ್ರ ಹೋರಾಟಕ್ಕೆ ನಾವು ಯಶಸ್ವಿ ಆಯಿತು. ಅದೇ ರೀತಿಯಾಗಿ ನಾವೇನು ಮಾಡ್ತಾ ಇದ್ದೇವೆ, ಪ್ರತಿಯೊಂದು ಜನರ ಮನವೊಲಿಕೆ ನಮ್ಮ ಹೋರಾಟಕ್ಕೆ ನಾವು ಇದ್ದಂಥ ಸಂಗತಿಗಳನ್ನು ಹೇಳಿ, ಇದು ರಾಜಕೀಯ ಉದ್ದೇಶವಾಗಿಯೂ ಅಲ್ಲ, ನಮ್ಮ ವೈಯಕ್ತಿಕವಾಗಿ ಹಿತಾಸಕ್ತಿಯೂ ಅಲ್ಲ, ಇನ್ನೊಬ್ಬರು ನೋಯಿಸ್ತಕ್ಕಂಥ ಹೋರಾಟವೂ ಅಲ್ಲ, ಇವತ್ತು ಹೋರಾಟಗಳು ನಡೆಯೋದೇ ಹಾದಿ ಬೀದಿಯಲ್ಲೇ, AC ರೂಮಲ್ಲಿ ನಡೆಯೋದಿಲ್ಲ. ವಿಧಾನಸೌಧ ಪಾರ್ಲಿಮೆಂಟ್ ಒಳಗಡೆ ನಮಗೆ ಹೋರಾಟ ಮಾಡಲಿಕ್ಕೆ ಬಿಡೋದಿಲ್ಲ. ಆವಾಗ ನಾವೇನು ಮಾಡಬೇಕಾಗ್ತದೆ? ಅಲ್ಲೇ ಹೋರಾಟ ಮಾಡೋದೇ. ಹಾಗೆ ಅಲ್ಲೇ ಹೋರಾಟ ಮಾಡಿ ನಾವು ಯಶಸ್ವಿ ಆಗಬೇಕಂತಕ್ಕಂಥ ವಿಚಾರ.
ಅಂದರೆ ಈಗ ನಿಮ್ಮ ಹೋರಾಟವನ್ನು ಜಿಲ್ಲಾ ಉಸ್ತುವಾರಿ ಸಚಿವರು ಸ್ವಲ್ಪ ಲೇವಡಿಯಾಗಿ ತೆಗೆದುಕೊಂಡ್ರು ಅಂತ ನಿಮ್ಮ ಅಭಿಪ್ರಾಯ. ಈ ಧೂಳಿಯವರಿಗೆ ಮತ್ತೊಂದು ಪ್ರಶ್ನೆ ಏನಂತ ಹೇಳಿದ್ರೆ, ತಾವು ಈಗ ಹಳಿಯಾಳವನ್ನು ಜಿಲ್ಲಾ ಕೇಂದ್ರ ಮಾಡಲಿಕ್ಕೆ ಪ್ರಯತ್ನ ಮಾಡ್ತಿದ್ದೀರಿ. ನಿಮ್ಮ ಭಾಗದಲ್ಲಿ ಪ್ರಭಾವಿ ರಾಜಕಾರಣಿಗಳಿದ್ದಾರೆ, ರಾಜ್ಯದಲ್ಲಿ ತುಂಬ ಏನು ಹೆಸರಿದ್ಕೊಂಡ ರಾಜಕಾರಣಿಗಳವರು, ತುಂಬ ವರ್ಷಗಳಲ್ಲಿ ನಮ್ಮ ಉತ್ತರ ಕನ್ನಡ ಜಿಲ್ಲಾ ಉಸ್ತುವಾರಿ ಸಚಿವರವರು ರಾಜ್ಯ ಮಟ್ಟದಲ್ಲಿ ದೊಡ್ಡ ದೊಡ್ಡ ಖಾತೆಗಳು ನಿಭಾಯಿಸಿದವರು. ಈಗಲೂ ಅವ್ರು ಏನು ಹೇಳ್ತಾರೆ ಅಂತ ಹೇಳಿದ್ರೆ, ಉತ್ತರ ಕನ್ನಡ ಜಿಲ್ಲೆ ವಿಭಜನೆ ಆಗೋದು ಬೇಡ ಅಂತ ಹೇಳ್ತಾ ಇದ್ದಾರೆ. ಹಾಗಿದ್ದ ನಿಮ್ಮ ಹಳಿಯಾಳದವರೇನೆ ಈ ರೀತಿ ಅಭಿಪ್ರಾಯಗಳನ್ನು ಹೇಳ್ತಾ ಇದ್ದಾರೆ. ಅಂದರೆ ಅವರು ರಾಜಕೀಯವಾಗಿ ನಾಳೆ ನಿಮ್ಗೇನಾದರೂ ಹೋರಾಟಕ್ಕೆ ನಿಲ್ಲುವಂಥ ಒಂದು ಸಂದರ್ಭಗಳು ಬರ್ಬೋದು, ಯಾಕಂದರೆ ಅಷ್ಟು ಪ್ರಭಾವಿಗಳಿದ್ದಾರೆ. ಜಿಲ್ಲೆ ಹೋರಾಟಕ್ಕೆ ನೀವು ರಚನೆ ಮಾಡೋ ಸಂದರ್ಭದಲ್ಲಿ ಅವರ ನೆರವು ಬೇಕೇ ಬೇಕಾಗತ್ತೆ. ಈಗಲೇ ಅವ್ರು ಏನು ಹೇಳ್ತಾರೆ, ಜಿಲ್ಲೆ ವಿಭಜನೆ ಮಾಡೋದು ಬೇಡ ಅಂತ ಹೇಳ್ತಾ ಇದ್ದಾರೆ.
ನಾವು ಈಗ ಉಪೇಂದ್ರ ಅವ್ರು ಹೇಳ್ದಂಗೆ ಜಿಲ್ಲೆ ಅಭಿವೃದ್ಧಿ ದೃಷ್ಟಿಯಿಂದ, ಆಡಳಿತಾತ್ಮಕ ದೃಷ್ಟಿಯಿಂದ ವಿಭಜನೆ ಆದ್ರೆ ಆದಷ್ಟು ಬೇಗ ಅಭಿವೃದ್ಧಿ ಆಗ್ತದೆ ಅನ್ನುವಂಥದ್ದು ವಿಚಾರಧಾರೆ ನಂದು. ಈಗ ದೇಶಪಾಂಡೆ ಅವರು ಯಾವ ವಿಚಾರ ಇಟ್ಕೊಂಡು ಅದನ್ನು ಹೇಗೆ ಹೇಳಿದಾರೋ ಗೊತ್ತಿಲ್ಲ. ನಾವು ಮುಂದಿನ ದಿನಗಳಲ್ಲಿ ಅವರನ್ನೂ ಕರಿತೀವಿ ನಮ್ಮ ಹೋರಾಟದಲ್ಲಿ, ನೀವು ನಮ್ಗೆ ಬೆಂಬಲ ಕೊಡ್ರಿ. ಉತ್ತರ ಕನ್ನಡ ಜಿಲ್ಲೆಯ ವಿಭಾಗ ಆದರೆ, ಹಳಿಯಾಳ ಜಿಲ್ಲೆ ಆದರೆ ಅದು ನಿಮಗೂ ಒಂದು ಶ್ರೇಯಸ್ ಸಿಗುತ್ತೆ ಅದ್ರ ವಿಚಾರವಾಗಿ ಅಂತ ಹೇಳಿ ಅನ್ನುವಂಥ ಮಾತನ್ನು ಅವ್ರಿಗೆ ನಾನು ಪತ್ರಿಕೆ ಮುಖಾಂತರ ಹೇಳ್ತೀನಿ, ಇವತ್ತು ಈ ಮಾಧ್ಯಮ ಇದರ ಮುಂದೆನೂ ಹೇಳ್ತೀನಿ. ಮುಂದಿನ ದಿನಗಳಲ್ಲಿ ಅವರನ್ನು ನಾವು ಈ ಹೋರಾಟದಲ್ಲಿ ನೀವು ನಮ್ಗೆ ಬೆಂಬಲ ಕೊಡ್ರಿ ಅನ್ನುವಂಥ ಮಾತನ್ನು ಹೇಳ್ತೀವಿ. ಯಾಕಂದರೆ ಈ ಮೊನ್ನೆ ಸರ್ಕಾರದ ಕಡೆಯಿಂದ ವಿಜಯವಾಣಿಯೊಳಗೆ ಒಂದು ಪತ್ರಿಕೆಯಲ್ಲಿ ಒಂದು ಬಂದಿತ್ತು ಸರ್, ಮೊನ್ನೆ ಅಂದರೆ ಇನ್ನೂ 3 ಜಿಲ್ಲೆ ಬಾಕಿ ಇದ್ದಾವೆ ಅನ್ನುವಂಥದ್ದು. ಬೆಂಗಳೂರು ಗ್ರಾಮಾಂತರ ಒಂದು, ಮತ್ತು ನಮ್ಮದು ಬೆಳಗಾವಿ ಮತ್ತು ಉತ್ತರ ಕನ್ನಡ ಜಿಲ್ಲೆ, 3 ಜಿಲ್ಲೆ ಈಗ ದೊಡ್ಡ ಉಳಿದವು ಅನ್ನುವಂಥ ಮಾತು. ಹಾಗಾಗಿ ದೇಶಪಾಂಡೆ ಅವ್ರು ನಾಳೆ ಇಂದಿಲ್ಲ ನಾಳೆ ನಾವೇನು ಯಾರು ಜಿಲ್ಲೆ ವಿಭಜನೆ ದೃಷ್ಟಿಯಿಂದ ಯಾರನ್ನ ವಿರೋಧ ಕಟ್ಕೊಳ್ಳುವಂಥ ಪ್ರಶ್ನೆ ಅಲ್ಲ, ಎಲ್ಲರ ಸಹಕಾರದಿಂದ ಎಲ್ಲರನ್ನೂ ಕರ್ಕೊಂಡು ನಾವು ಆಗಲಿ ನಮ್ಮ ಜೊತೆ ಬರ್ರಿ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ.